ಹೇಳಿ, ಒಬ್ರು FSL officer ಒಂದು ಮೀಡಿಯಾದಲ್ಲಿ ನಾನು ಡಿಸ್ಕಷನ್ ಕೂತಿದ್ದೆ, ಅವರು ಬಂದಿದ್ರು ಡಿಸ್ಕಷನ್.
ಹ್ಮ್. ಓಕೆ.
ಅವ್ರು ಹೇಳಿದ್ರು, ಎಷ್ಟು ಚೆನ್ನಾಗಿ ಹೇಳಿದ್ರು ಅಂದ್ರೆ, ನಾನು ಸಹಿತ ಅಲ್ಲಿ 70 ಪೋಸ್ಟ್ ಮಾರ್ಟಮ್ ಮಾಡಿದೀವಿ.
ಹ್ಮ್. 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 ಓಕೆ.
ಧರ್ಮಸ್ಥಳ ವಿಚಾರದಲ್ಲಿ 70 ಪೋಸ್ಟ್ ಮಾರ್ಟಮ್ ಮಾಡಿದೀವಿ.
ಓಕೆ. ಹ್ಮ್.
And most of the cases ಅಲ್ಲಿ ನಾವು ನೇತ್ರಾವತಿ ಸ್ನಾನಘಟ್ಟದ ಬಳಿಯಲ್ಲೇ ಶವವನ್ನ ಹೂತಿರುವುದು.
ಹ್ಮ್. ಓಕೆ.
ಇದನ್ನ ಹೇಳಿರೋದು ಯಾರು? FSL ಅಧಿಕಾರಿ ಮಹಾಬಲ್ ಶೆಟ್ಟಿ.
FSL ತಜ್ಞರು. ಓಕೆ.
ಬೇಕಾದ್ರೆ ನಂಬರ್ ಕೊಡ್ತೀನಿ, ಅವ್ರ ಜೊತೆ ಒಂದ್ಸಲಿ ಕ್ರಾಸ್ ಚೆಕ್ ಮಾಡ್ಕೊಂಡು ಅವ್ರದ್ದು ಆಡಿಯೋನು ಹಾಕಿ, ಸಾಧ್ಯ ಆದ್ರೆ ಆಡಿಯೋನು ಹಾಕಿ.
ಓಕೆ. ಹ್ಮ್. ಹ್ಮ್.
ಈಗ ಶವ ಹೂತಿರುವ ಜಾಗದಲ್ಲಿ ಅಸ್ಥಿ ಪಂಜರವೇ ಸಿಗಬೇಕು ಹೊರತು ಮುತ್ತು ಸಿಗುವುದಿಲ್ಲ.
ಹ್ಮ್. ಹ್ಮ್.
ಸಂಭ್ರಮಿಸ ನಾನು ಹೇಳ್ತಾ ಇರೋದು, ನೀವು ಎಷ್ಟು ಸಿಗುತ್ತೋ ಅಷ್ಟು ಒಳ್ಳೇದು.
ಹ್ಮ್. ಓಕೆ.
ಯಾಕೆ ಅಂತಾನು ಹೇಳಿ, ಇವತ್ತು ನಿನ್ನೆ 6ನೇ ಪಾಯಿಂಟ್ ಅಲ್ಲಿ ಸಿಕ್ತು ಅಂತಂದ್ರೆ ತಲೆ ಬುರುಡೆ ಸಿಕ್ರಿ.
ಹ್ಮ್.
ಪೋಸ್ಟ್ ಮಾರ್ಟಮ್ ಆದ್ಮೇಲೆ ಅದಕ್ಕೊಂದು UDR ಆಗ್ಬೇಕು.
ಓಕೆ. ಓಕೆ.
ಅನ್ಐಡೆಂಟಿಫೈಡ್ ಡೆತ್ ರಿಪೋರ್ಟ್ ಬರೆದು UDR number ಕೊಟ್ಟು ಅದಕ್ಕೆ ಜಿಯೋ ಟ್ಯಾಗಿಂಗ್ ಇದ್ರೆ ಜಿಯೋ ಟ್ಯಾಗಿಂಗ್ ಆಗಿರುತ್ತೆ.
ಓಕೆ. ಹ್ಮ್. ಓಕೆ.
2012 ಮುಂಚೆ ಜಿಯೋ ಟ್ಯಾಗಿಂಗ್ ಇರಲಿಲ್ಲ.
ಓಕೆ.
ಅದಕ್ಕೆ ಮುಂಚೆ ಅದರಲ್ಲಿ ಫೋಟೋ ತೆಗೆದು ಅದಕ್ಕೆ ಸಂಬಂಧಪಟ್ಟ ವಸ್ತುಗಳನ್ನೆಲ್ಲ ಎತ್ತಿಟ್ಟು ಯಾಕೆ ಹೂಳ್ತಾರೆ?
ಹ್ಮ್. ಹ್ಮ್.
ಯಾರಾದ್ರೂ ಅತ್ಯಾಚಾರ ಮಾಡಿ ಕೊಲೆ ಮಾಡುವವರು ದೇಹವನ್ನು ಯಾಕೆ ಹೂಳ್ತಾರ್ರಿ?
ಹ್ಮ್.
ಸುಟ್ಟು ಬಿಸಾಕ್ತಾರೆ, ಹೌದಾ ಅಲ್ವಾ?
ಹ್ಮ್. ಹ್ಮ್. ಹ್ಮ್.
ಸಾಕ್ಷಿಯನ್ನ ಸಂಪೂರ್ಣವಾಗಿ ನಾಶ ಮಾಡಬೇಕು ಅಂತ.
ಹ್ಮ್.
ಅನಾಥ ಶವಗಳನ್ನ ಯಾವತ್ತೂ ಸುಡುವಂತಿಲ್ಲ.
ಓಕೆ.
ಯಾಕಂದ್ರೆ ಅವರ ಫ್ಯಾಮಿಲಿ 5 ವರ್ಷನೋ 10 ವರ್ಷನೋ ಬಿಟ್ಟು ಬಂದು ಗುರುತಿಸಿದ್ರೆ, ಪತ್ತೆ ಹಚ್ಚಿದ್ರೆ ಆ ಅವಶೇಷಗಳನ್ನ ಅವ್ರು ವಾಪಸ್ ಕೊಡ್ಬೇಕಾಗತ್ತೆ.
ಹ್ಮ್. ಹ್ಮ್.